ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಗಮ yadrami ತಾಲೂಕಿನ ಸೈದಾಪುರ ಗ್ರಾಮದೇವಿ ಜಾತ್ರೆ ವಿಜೃಂಭಣೆಯಿಂದ ನಡೆಯಿತು. ಪ್ರತಿಧ್ವನಿ ಕನ್ನಡ, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಕಲಬುರಗಿ ಜಿಲ್ಲೆ yadrami ತಾಲೂಕಿನ ಸೈದಾಪುರ ಗ್ರಾಮದಲ್ಲಿ ಗ್ರಾಮದೇವಿ ಜಾತ್ರೆ ಅತ್ಯಂತ ಭಕ್ತಿ ಭಾವ ಹಾಗೂ ವಿಜೃಂಭಣೆಯಿಂದ ಜರುಗಿತು. ಶ್ರೀ ಮಾನಿಪುರ ಸಿದ್ಧಲಿಂಗ ಶಿವಯೋಗಿಗಳು ವಿರಕ್ತ ಮಠ yadrami ಇವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ, ಎಲ್ಲ ಧರ್ಮ ಗ್ರಂಥಗಳು ಒಂದೇ ಸಾರವನ್ನು ಸಾರಿವೆ. ಅದನ್ನು ಅರ್ಥ ಮಾಡಿಕೊಂಡ ಸೈದಾಪುರ ಗ್ರಾಮಸ್ಥರು ಬೇರೆಯವರಿಗೆ ಮಾದರಿಯಾಗಿದ್ದಾರೆ ಎಂದರು. ಸೈದಾಪುರ ಗ್ರಾಮದಲ್ಲಿ ಬಹುತೇಕ ಇಸ್ಲಾಂ ಧರ್ಮದವರು ಇದ್ದು, ಹಿಂದೂ ಧರ್ಮ ಮತ್ತು ಮುಸ್ಲಿಂ ಬಾಂಧವರು ಕೂಡಿಕೊಂಡು ಜಾತ್ರೆಯನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ yadrami ಪಟ್ಟಣದ ಮಲ್ಲಾರಾವ್ ಬಿ ಕುಲಕರ್ಣಿ ಮನೆಯವರು ದೇವಿ ಪೂಜೆ ನೆರವೇರಿಸಿದರು. ಈ ವೇದಿಕೆ ಕಾರ್ಯಕ್ರಮದಲ್ಲಿ ಯಡ್ರಾಮಿಯ ಗ್ರಾಮದ ಹಿರಿಯರು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಈ ಕಾರ್ಯಕ್ರಮದ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ನಂತರ ಸೈದಾಪುರ ಗ್ರಾಮಸ್ಥರು ಅಕ್ಕಪಕ್ಕದ ಗ್ರಾಮಗಳಿಂದ ಆಗಮಿಸಿದ್ದ ಅತಿಥಿಗಳಿಗೆ ಶಾಲು ಹೊದಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಚಂದ್ರಶೇಖರ ಪುರಾಣಿಕ, ರಾಘವೇಂದ್ರ ಕುಲಕರ್ಣಿ, ಅಪ್ಪುಗೌಡ ಮಾಲಿ ಪಾಟೀಲ್, ದೇವೇಂದ್ರಪ್ಪಗೌಡ ಸರ್ಕಾರ್, ಮಲ್ಲು ಹಲ್ಕುರ್ಕಿ, ಇಬ್ರಾಹಿಂ ಸಾಬ್ ಉಸ್ತಾದ್, ಉಸ್ಮಾನ್ ಸಾಬ್ ಮಾಲಿ ಪಾಟೀಲ್ ಸೈದಾಪುರ್, ಊರಿನ ದಳಪತಿ ಸೇರಿದಂತೆ ಈ ಕಾರ್ಯಕ್ರಮವನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಪಾಲ್ಗೊಂಡು ಯಶಸ್ವಿಯಾಗಿ ನೆರವೇರಿಸಿದರು. Rachotaiah Hiremath, Prati Dhwani Kannada Digital Media, yadrami. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada Digital Media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಸೇಮ್ ಮಾತಾಡಬೇಡ.
ನಮ್ಮವ ಇವ ನಮ್ಮವ ಇವ ನಮ್ಮವ ನಿಂದೆನಿಸಯ್ಯ, ನಮ್ಮ ಕೂಡಲ ಸಂಗಮ ದೇವನ ಮಹಾಮನೆಯ ಮಗನೆಂದೆನಿಸಯ್ಯ ಎನ್ನುವ ಹಾಗೆ ಬಸವಾದಿ ಎಲ್ಲಮ್ಮ ಪ್ರಮಥರನ್ನ, ತೋಂಟದ ಸಿದ್ಧಲಿಂಗ ಯತಿಗಳನ್ನ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿ ನಮ್ಮನ್ನೆಲ್ಲ ಕಾಯುವಂಥ ಗ್ರಾಮ ದೇವತೆಯ ದಿವ್ಯ ಚರಣಗಳನ್ನ ನತಮಸ್ತಕದ ಮೇಲೆ ಧರಿಸಿರಿಸಿಕೊಂಡು ಈ ಪಾವನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ನಮ್ಮ ಗ್ರಾಮದ ಸಮಸ್ತ ಹಿರಿಯರಿಗೆ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಆಗಮಿಸಿರುವಂಥ ಆಗಲೇ ಹೇಳಿದ ಹಾಗೆ ಸೈದಾಪುರ ಅನ್ನುವಂಥದ್ದು ಒಂದು ಥರ ಹೇಗೆ ನೋಡಬೇಕಾಗಿದೆ ಇಡೀ ಸಮಾಜ ಅಂತಂದರೆ, ಹುಬ್ಬೇರಿಸಿ ನೋಡುವಂಥ ಕಾರ್ಯಕ್ರಮ ಆಗಬೇಕಾಗಿದೆ ಅಂತ ಏನು ಹೇಳಿದ್ರಲ್ಲ, ಬಹುಶಃ ನನಗನ್ನಿಸ್ತದೆ ಕರ್ನಾಟಕದೊಳಗೆ ನಾನು ಕಳೆದ ಒಂದು 5-6 ತಿಂಗಳ ಹಿಂದೆ ಒಂದು ಸ್ಟೋರಿಯನ್ನು ಓದ್ತಿದ್ದೆ ಪೇಪರ್ನೊಳಗೆ. ಇಸ್ಲಾಂ ಧರ್ಮದವ್ರು ಇಲ್ಲದೇ ಇರುವಂತಹ ಊರೊಳಗೆ ಇಸ್ಲಾಂನ ಕಾರ್ಯಕ್ರಮಗಳನ್ನು ಹಿಂದೂಗಳು ಮಾಡ್ತಿದ್ದಾರೆ ಅಂತ ನಾನು ಓದ್ತಿದ್ದೆ. ಅದಕ್ಕೆ ಇವತ್ತು ಬಹಳ ಸಂತೋಷ ಅನ್ನಿಸ್ತಿದೆ. ಏನು ಸಂತೋಷ ಅನ್ನಿಸ್ತಿದೆ ಅಂದರೆ, ಅವ್ರಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಇಂಥ ಒಂದು ಗ್ರಾಮದೊಳಗೆ, ಅರ್ಥಾತ್ ಇಸ್ಲಾಮ ಬೇರೆಯಲ್ಲ, ಹಿಂದೂ ಬೇರೆಯಲ್ಲ, ಬೈಬಲ್ ಬೇರೆಯಲ್ಲ, ಪುರಾಣ ಬೇರೆಯಲ್ಲ, ಭಗವದ್ಗೀತೆ ಬೇರೆಯಲ್ಲ, ಈ ಎಲ್ಲವುಗಳು ಹೇಳುವಂಥ ಸಾರ ಸತ್ವ ಒಂದೇ, ಅದು ಸಬ್ಕಾ ಮಾಲಿಕ್ ಏಕೈ ಅನ್ನುವಂಥ ಭಾವದೊಳಗ ಏನು ಕಾರ್ಯಕ್ರಮವನ್ನು ಅರೇಂಜ್ ಮಾಡಿ.